Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬುಲಿಯನ್ ನಾಟ್ ಅಂತ ಬರುತ್ತಲ್ಲ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಈ ಥರ ಲೈನ್ಸ್ ಹಾಕ್ಕೊಳ್ಳಿ ಫ್ಲವರ್ ಶೇಪಲ್ಲಿ. ಆಮೇಲೆ ಸಿಲ್ಕ್ ಥ್ರೆಡ್ ಇರುತ್ತಲ್ಲ, ನೀವು ಫ್ರೆಂಚ್ ನಾಟ್ ಎಲ್ಲ ಮಾಡಿದ್ದೀರಲ್ಲ, ಹಾಗೆಯೇ ಈ ಥರ ಉದ್ದದೊಂದು ಸೂಜಿ ತಗೊಳ್ಳಿ, ಕೈ ಸೂಜಿ. ಅದಕ್ಕೆ ಎಂಟೆಳೆ ದಾರ ಹಾಕಿ ಅದು ಡಬಲ್ ಆದಮೇಲೆ ಹದಿನಾರು ಎಳೆ ಆಗತ್ತೆ. ಈ ಥರ ಹಾಕ್ಕೊಳ್ಳಿ. ತುಂಬ ಉದ್ದ ಹಾಕ್ಕೋಬೇಡಿ, ಸಿಕ್ಕಾಕೊಳ್ಳುತ್ತೆ ಸಿಲ್ಕ್ ಥ್ರೆಡ್ ಆಗಿದ್ದರಿಂದ. ನಿಮಗೆ ಎಷ್ಟು ಬೇಕೋ ಸ್ವಲ್ಪ ಕಡಿಮೆನೇ ತಗೊಳ್ಳಿ. ಈ ಥರ ಲೈನ್ಸ್ ಹಾಕ್ಕೊಂಡು ಈಗ ಬುಲಿಯನ್ ನಾಟ್ ಹೇಗೆ ಹಾಕೋದು, ಫ್ಲವರ್ ಅದರಿಂದ ಫ್ಲವರ್ ಹೇಗೆ ಮಾಡೋದು ಅಂತ ನೋಡೋಣ. ಹೀಗೆ ಈ ಪಾಯಿಂಟಿಂದ ಮೊದಲು ಸೂಜಿ ಹಾಕಿದ್ದೀರಿಲ್ಲ, ಅದೇ ಜಾಗದಲ್ಲಿ ಮತ್ತೆ ಹಾಕಿ ಅದಕ್ಕೆ ಹೀಗೆ ಸೂಜಿ ಬೇಕಾದರೆ ಇಟ್ಕೊಳ್ಳಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ರೌಂಡ್ ಹಾಕಿ ಸ್ವಲ್ಪ ಸೂಜಿನ ಮುಂದಕ್ಕೆ ತಗೋಬೇಕು, ಲೂಸ್ ಮಾಡಿ. ಮುಂದೆ ಮುಂದೆ ಥ್ರೆಡ್ ಸುತ್ತಿದ್ದೀವಲ್ಲ ಅಲ್ಲಿ ಸ್ವಲ್ಪ ಲೂಸ್ ಮಾಡಿ. ಲೂಸ್ ಮಾಡಿದ ಮೇಲೆ ಸಿಕ್ಕಾಕೊಳ್ಳುತ್ತೆ ಅದು, ನಿಧಾನಕ್ಕೇ ಮಾಡಿ. ಹೀಗೆ ಕೈಯಿಂದ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಇದನ್ನು. ಹತ್ತಾದರೂ ಹಾಕ್ಬೋದು, ಸ್ವಲ್ಪ ಸಣ್ಣಗೆ ಮಾಡಿದ್ರೆ ಎಂಟಾರು ಹಾಕ್ಬೋದು. ಹತ್ತು ಹಾಕಿದರೆ ಸ್ವಲ್ಪ ದೊಡ್ಡ ಫ್ಲವರ್ ಬರುತ್ತೆ. ಅಲ್ಲೇ ಕೆಳಗಡೆ ಹೀಗೆ ಹೀಗೆ ಮಾಡಿ ಥ್ರೆಡನ್ನು ಸ್ವಲ್ಪ ಕೆಳಗಡೆ ಎಳೀರಿ, ಆವಾಗ ಸರಿ ಹೋಗುತ್ತೆ. ಮತ್ತು ಈ ಕಡೆಯಿಂದ ಹೀಗೆ ಕೆಳಗೆ ಇನ್ನೊಂದು ಕೈಯಲ್ಲಿ ಸೂಜಿ ಇಟ್ಕೊಳ್ಳಿ.
ಆ ಕಡೆ ಎಷ್ಟು ರೌಂಡ್ ಹಾಕಿದ್ದೀರಲ್ಲ ಅಷ್ಟೇ ರೌಂಡು ಇಲ್ಲಿ ಕೂಡ ಹಾಕಬೇಕು. ಇಲ್ಲಾಂದರೆ ಒಂದು ಸೈಡ್ ದೊಡ್ಡ ಒಂದು ಸೈಡ್ ಸಣ್ಣ ಬರುತ್ತೆ. ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಲೂಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಸೂಜಿಯನ್ನು ಎಳಿಲಿಕ್ಕೆ ಬರುತ್ತೆ ಅದು, ಇಲ್ಲಾಂದರೆ ಬರಲ್ಲ. ಈಗ ಕೆಳಗಡೆ ಅದೇ ಸೂಜಿನ ಪಾಸ್ ಮಾಡಿ ಮತ್ತೆ ಮೇಲ್ಗಡೆ. ಇದು ಒಂದು ಹಾಕಿದರೆ ಒಂದು ಬುಲಿಯನ್ ನಾಟು. ಅದೇ ರೀತಿ ನಾವು ಎಂಟು ಲೈನ್ ಹಾಕಿದ್ದೀನಲ್ಲ, ಇದು ಎಂಟು bullion knot ಹಾಕಿದರೆ ಒಂದು ಫ್ಲವರ್ ಆಗುತ್ತೆ. ಕಾಟನ್ ಥ್ರೆಡಲ್ಲೆಲ್ಲ ಬ್ಲೌಸಿಗೆ ಮಾಡಬೇಡಿ, ಹ್ಯಾಂಡ್ ವರ್ಕ್ ಮಾಡ್ತಾರಲ್ಲ, ಹ್ಯಾಂಡ್ ವರ್ಕ್ ಮಾಡೋರು ಕಾಟನ್ ಥ್ರೆಡ್ಡಲ್ಲೇ ಮಾಡೋದು ಇದನ್ನು. ಕಾಟನ್ ಥ್ರೆಡ್ ಅಷ್ಟು ಶೈನಿಂಗ್ ಬರಲ್ಲ ಸಿಲ್ಕ್ ಥ್ರೆಡ್ ಅಷ್ಟು, ಮತ್ತು ಅದು ಕಲರ್ ಹೋಗುತ್ತೆ. ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಸಿಲ್ಕ್ ಥ್ರೆಡ್ಡಲ್ಲೇ ಬ್ಲೌಸಿಗೆಲ್ಲ ವರ್ಕ್ ಮಾಡುವಾಗ ಇದೇ ಸಿಲ್ಕ್ ಥ್ರೆಡ್ಡಲ್ಲೇ ಮಾಡಿ, ಕಲರ್ ಕಾಂಬಿನೇಷನ್ ಮಾಡಿ saree ಮತ್ತು ಬ್ಲೌಸು ಮಾಡಬೇಕು. ಸ್ವಲ್ಪ ಜಾಸ್ತಿನೇ ಪ್ರಾಕ್ಟೀಸ್ ಬೇಕಿದಕ್ಕೆ, ಒಂದೇ ಸಾರಿ ಬರಲ್ಲ, ನಿಧಾನಕ್ಕೇ ಮಾಡಿ. ಈಗ ಥ್ರೆಡ್ಡು ಕಮ್ಮಿ ಇದ್ದಾಗ ಕೆಳಗಡೆ ಸೇಮ್ ನೀವು ಸೂಜಿಯಲ್ಲಿ ಏನಾದರೂ ವರ್ಕ್ ಮಾಡುವಾಗ ನಾಟ್ ಹೇಗೆ ಹಾಕ್ತಿರಲ್ಲ ಕೈ ಸೂಜಿಯಲ್ಲಿ, ಅದೇ ಥರ ಕೆಳಗಡೆ ಒಂದು ನಾಟ್ ಹಾಕ್ಬಿಡಿ. Not hockey cut ಮಾಡಿ ಮತ್ತೆ ಕಂಟಿನ್ಯೂ ಮಾಡಿ. ಸೂಜಿ ಸ್ವಲ್ಪ ಉದ್ದ ಇರಬೇಕಾಯ್ತಾ, ಚಿಕ್ಕ ಸೂಜಿ ಆದರೆ ಸುತ್ತೋದಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಈಗ ಮೇಲಿಂದ ಮತ್ತೆ ತಗೊಂಡು ಸೂಜಿನ ಎಲ್ಲ ಕಡೆ ಸಿಕ್ಕಾಕೊಳ್ಳುತ್ತೆ ಇದು, ಸ್ವಲ್ಪ ನಿಧಾನಕ್ಕೆ ಮಾಡಿ. ಕೈಯಿಂದ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಇದನ್ನು.
ಇವಾಗ ಮಧ್ಯೆ ಒಂದು ಫ್ರೆಂಚ್ not ಹಾಕೋಣ. ಬೇರೆ ಕಲರ್ ಬೇಕಾದ್ರೂ ಕೊಡ್ಬೋದು ನೀವು, ನಾನು ಇದೇ ಕಲರಲ್ಲೇ ಕೊಡ್ತೀನಿ. ಇಲ್ಲ ಬೀಡ್ಸ್ ಬೇಕಾದರೂ ಹಾಕ್ಬೋದು, ಪರ್ಲ್ಸ್ ಬೇಕಾದ್ರೂ ಹಾಕ್ಬೋದು ಇಲ್ಲಿ. ಇದು ಸಿಂಪಲ್ ಆಗಿ ಒಂದು ಫ್ಲವರ್ ಆಯಿತು. ಈಗ ಬುಲಿಯನ್ ನಾಟಲ್ಲಿ ರೋಸ್ ಫ್ಲವರ್ ಬರುತ್ತಲ್ಲ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೇಮ್ ಎಂಟೆಳೆ ದಾರ ತಗೊಳ್ಳಿ, ಡಬಲ್ ಆದರೆ ಹದಿನಾರು ಎಳೆ ಆಗತ್ತೆ. ಹಾಕ್ಕೊಂಡು ಈ ಥರ ಒಂದು ಸರ್ಕಲ್ ಹಾಕ್ಕೊಳ್ಳಿ ರೌಂಡ್ ಶೇಪಲ್ಲಿ. ಅಲ್ಲಿಂದ ಮಧ್ಯಕ್ಕೆ ಹೀಗೆ ಒಂದು ಎರಡು ಮೂರು ನಾಲ್ಕು ಐದು ಆ ಥರ ಚಿಕ್ಕದಾಗಿ ಒಂದು ಹಾಕ್ಕೊಳ್ಳಿ.
ಇದನ್ನು ಇಷ್ಟಕ್ಕೆ ಬಿಡಿ. ಸುತ್ತಲೂ ಪೆಟಲ್ಸನ್ನು ಬೇರೆ ಕಲರಿಂದ ಮಾಡ್ತೀನಿ ನಾನು. ನೀವು ಕಂಟಿನ್ಯೂ ಅದರಲ್ಲೇ ಮಾಡೋದಾದರೆ ಅದೇ ಕಲರ್ ಕಲರಲ್ಲಿ ಮುಂದುವರಿಸ್ಬೋದು. ಇಲ್ಲಿ ನೀವು ಮಧ್ಯದಲ್ಲಿ ಬೀಡ್ಸ್ ಬೇಕಾದರೂ ಹಾಕ್ಕೋಬೋದು ಸ್ಟಾರ್ಟಿಂಗಲ್ಲಿ. ಈಗ ಇದರ ಪಕ್ಕದಲ್ಲಿ ಸೂಜಿ ತಗೊಂಡು ಫ್ರೆಂಚ್ ನಾಟಿಗೆ ಹೀಗೆ ಸುತ್ತೀವಲ್ವ, ಈ ಥರ ಸುತ್ತಬೇಡಿ. ಸೂಜಿಯನ್ನು ಉಲ್ಟಾ ಇಟ್ಕೊಂಡು ಹತ್ತು ರೌಂಡ್ ಹಾಕಿ. ಈಗ ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ರೌಂಡ್ ಹಾಕಿ ಅದ್ರ ಪಕ್ಕದಲ್ಲಿನೇ ಚುಚ್ಚಿ ಅದಕ್ಕೆ. ಇದೆರಡು ಬೆರಳಲ್ಲಿ ಹಿಡ್ಕೊಂಡಿರಿ ಆಯಿತಾ. ಆಮೇಲೆ ಎಷ್ಟು ದೂರಕ್ಕೆ ಬೇಕು ಅಷ್ಟು ದೂರಕ್ಕೆ ಹೀಗೆ ಸೂಜಿನ ಮಧ್ಯ ಹಿಡಿದು, ಕಾಣಿಸ್ತಿದ್ಯಾ? ಈ ಥರ ದಾರ ಕೈಯಲ್ಲಿ ಹಿಡ್ಕೊಂಡಿದ್ದೀವಲ್ಲ, ಅದ್ರ ಮಧ್ಯದಲ್ಲಿ ಸೂಜಿಯನ್ನು ಹಾಕಿ ಸ್ವಲ್ಪ ಲೂಸ್ ಬಿಡಬೇಕು. ಕಾಣಿಸ್ತಾ? ಇಷ್ಟೇ. ಇವಾಗ ಮತ್ತೆ ಅದ್ರ ಕೆಳಗಡೆನೇ ಹೋಗಬೇಕು ಸೂಜಿ. ಸೂಜಿನ ಮೇಲೆ ತೆಗಿತೀವಲ್ಲ, ಅದ್ರ ಪಕ್ಕದಲ್ಲಿನೇ ಮತ್ತೆ ಹಾಕಿ. ಎಲ್ಲಿ ತೆಗ್ದಿರ್ತೀರಲ್ಲ ಅಲ್ಲೇ ವಾಪಸ್ ಹಾಕಿ. ಇವಾಗ ಒಂದು ರೌಂಡ್ ಹಾಕಿದ್ದೀರಲ್ಲ, ಇಲ್ಲಿಂದ ಅರ್ಧಕ್ಕಿಂತ ಸ್ವಲ್ಪ ಮುಂದಿಂದ ಹಾಕಿ, ಮುಂದಿಂದ ಹಾಕಿ ಮತ್ತೆ ಸೇಮ್ ಹತ್ತು ರೌಂಡನ್ನು ಹಾಕಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು ರೌಂಡನ್ನು ಹಾಕಿ ಎಲ್ಲಿ ತೆಗೆದಿದ್ರಲ್ಲ ಸೂಜಿ ಅಲ್ಲಿನೇ ಮತ್ತೆ ರಿಟರ್ನ್ ಹಾಕಿ ಈ ಕೈಯಿಂದ ಹಿಡಿದಿಟ್ಕೊಳ್ಳಿ. ಸ್ವಲ್ಪ ಲೂಸ್ ಬಿಡಿ, ಆವಾಗ ಬರುತ್ತೆ ಅದು. ಆಮೇಲೆ ಸ್ವಲ್ಪ ಮುಂದೆ ಇದೆರಡು ಇದೆಯಲ್ಲ ದಾರ, ಗಂಟು ಥರ ಕಾಣಿಸ್ತಾ ಇದೆಯಲ್ಲ ಎರಡು ಕೈಲಿ ಇಟ್ಕೊಂಡಿದ್ದು, ಅದರ ಮಧ್ಯದಲ್ಲಿ ನೀವು ನಿಧಾನಕ್ಕೆ ಹೀಗೆ ಬರಬೇಕು. ಕಾಣಿಸ್ತಾ ಇದೆಯಾ? ಈ ಥರ ರೌಂಡ್ ಶೇಪಲ್ಲಿ ಬರಬೇಕು. ಮತ್ತೆ ಸೇಮ್ ಕೆಳಗಡೆ ಹಾಕಿ, ಎಲ್ಲಿಂದ ತೆಗೆದಿದ್ದೀರೋ ಅಲ್ಲಿಂದನೇ ರಿಟರ್ನ್ ಹಾಕಿ. ಮತ್ತು ಇದರ ಅರ್ಧದಿಂದ ಸ್ವಲ್ಪ ಮೇಲೆ ಮುಕ್ಕಾಲು ಭಾಗದಿಂದ ಮತ್ತೆ ಸ್ಟಾರ್ಟ್ ಮಾಡಿ. ಮತ್ತೆ ಹತ್ತು ರೌಂಡನ್ನು ಹಾಕಿ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಮತ್ತು ಎಲ್ಲಿಂದ ತೆಗೆದಿದ್ದೀರಲ್ಲ ಅಲ್ಲಿ ರಿಟರ್ನ್ ಹಾಕಿ. ರಿಟರ್ನ್ ಹಾಕಿ ಈ ಥರ ಆಗತ್ತೆ ನೋಡಿ, ನಾಟ್ ಥರ. ಅದರ ಮಧ್ಯದಲ್ಲಿ ನಾಟ್ ಥರ ಆಗಿದೆಯಲ್ಲ, ಈ ಕೈ ಬಿಡಬೇಡಿ, ಬಿಟ್ಟರೆ ಹೋಯಿತು, ಮತ್ತೆ ಹೊಸ್ದಾಗಿ ಮಾಡಬೇಕು. ಸ್ವಲ್ಪ ಮುಂದೆ ಎರಡು ಕೈ ಇರುತ್ತಲ್ಲ ಹಿಡ್ಕೊಂಡಿರೋದು, ಹೀಗೆ ಅದರ ಮಧ್ಯದಲ್ಲಿ ಹೀಗೆ ಹಾಕಿ, ನಾಟು ಅದಾಗೆ ಬೀಳುತ್ತೆ. ಓಕೆನಾ? ಎಲ್ಲಿಂದ ತೆಗೆದಿದ್ದೀರಲ್ಲ ಅಲ್ಲೇ ರಿಟರ್ನ್ ಹಾಕಿ. ಹೇಗೆ ಟೋಟಲ್ ಆಗಿ ಒಂದು ರೋಸ್ ಆಗಬೇಕಂದ್ರೆ ಐದು ಈ ಥರ ಬುಲಿಯನ್ ನಾಟನ್ನು ಹಾಕಬೇಕು. ನಾನೀಗ ಮೂರು ಹಾಕಿದ್ದೀನಿ, ಇನ್ನು ಎರಡು ಹಾಕಬೇಕು. ಈಗ ಮತ್ತೆ ಸೇಮ್ ಇದರ ಮುಕ್ಕಾಲು ಭಾಗದಿಂದ ಇಲ್ಲಿ ಹಾಕಿ ಸೇಮ್ ಎಲ್ಲಿಂದ ತೆಗೆದಿದ್ದೀರಲ್ಲ ಅಲ್ಲೇ ರಿಟರ್ನ್ ಹಾಕಿ.
ಹೀಗೆ ರಿಟರ್ನ್ ಹಾಕಿದ ಮೇಲೆ ಸ್ವಲ್ಪ ದೂರದಲ್ಲಿ ಕೈ ಹಿಡ್ಕೊಂಡಿರ್ತೀರಲ್ಲ, ಹೀಗೆ ಅದ್ರ ಒಳಗಡೆನೆ ಸೂಜಿಯನ್ನು ಎಳೀರಿ. ಹೀಗೆ ಮತ್ತೆ ರಿಟರ್ನ್ ಹಾಕಿ. ಇನ್ನೊಂದು ಪೆಟಲ್ಸನ್ನು ಮಾಡ್ತೀನಿ ನಾನು. ಒಂದು ನಾಲ್ಕೈದು ನೀವು ಮಾಡ್ತಾ ಹೋದರೆ ನಿಮಗೆ ಪ್ರಾಕ್ಟೀಸ್ ಆಗತ್ತೆ ಅದು. ಎಲ್ಲಿಂದ ತೆಗೆದಿದ್ರು ಅಲ್ಲಿ ಮತ್ತೆ ರಿಟರ್ನ್ ಹಾಕಿ. ಈಗ ಒಂದು ಫ್ಲವರು ರೆಡಿ ಆಯಿತು. ಇಷ್ಟೇ. ಇನ್ನೂ ಬೇಕಾದರೆ ನೀವು ಹಾಕ್ಕೊತ ಹೋಗ್ಬೋದು. ಸೈಡಿಗೆಲ್ಲ ನೋಡಿ, ಮತ್ತೆ ನೀವು ಈ ಕಡೆ ಎಲ್ಲ ಹಾಕ್ತಾ ಕೂಡ ಹೋಗ್ಬೋದು. ಇನ್ನೊಂದು ಬೇಕಂದರೆ ಹಾಕಿ ತೋರಿಸ್ತೀನಿ. ಹತ್ತು ಎಲ್ಲಿಂದ ತೆಗೆದಿದ್ದೀರಲ್ಲ ಅಲ್ಲೇ ರಿಟರ್ನ್ ಹಾಕಿ ಕೈಯಲ್ಲಿ ಹಿಡ್ಕೊಂಡಿರಿ. ಸ್ವಲ್ಪ ದೂರಕ್ಕೆ ಇವೆರಡರ ಮಧ್ಯ ಸೂಜಿನ ತೆಗೀರಿ. ಓಕೆನಾ? ನೋಡಿ, ಮತ್ತೆ ಸೂಜಿನ ರಿಟರ್ನ್ ಹಾಕಿ. ಇನ್ನೂ ಬೇಕಾದರೆ ಹಾಕ್ತಾ ಹೋಗ್ಬೋದು. ಸಾಕು, ಇಷ್ಟೇ. ಒಂದು ರೋಸಿಗೆ ಐದನ್ನು ಮಾಡ್ಬೋದು. ನಾನಿಲ್ಲಿ ಆರು ಮಾಡಿದ್ದೀನಿ, ಇದನ್ನು ಬಿಟ್ಟು ಆರು ಮಾಡಿದ್ದೀನಿ. ಇಲ್ಲಿ ಮಧ್ಯೆ ನೀವು ಬೇರೆ ಬೀಡ್ಸನ್ನು ಹಾಕ್ಬೋದು, ಪರ್ಲ್ಸನ್ನು ಹಾಕ್ಬೋದು, ಇಲ್ಲ ಮಿರರ್ ಕೂಡ ಹಾಕ್ಬೋದು ನೀವಿಲ್ಲಿ. ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಯಿತು, ಒಂದು ಈ ವಿಡಿಯೋ ಇಷ್ಟ ಆಗದಲ್ಲಿ ಒಂದು ಲೈಕ್ ಮಾಡಿ.
ಮನೇಲೇ ಕೂತು ಆರಿ ವರ್ಕನ್ನು ಕಲಿಬೇಕು ಅನ್ನೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.